ಎಲ್ರಿಗೂ ನಮಸ್ಕಾರ, welcome to AJ Reviews Kannada. ಸ್ಯಾಂಡಲ್ವುಡ್ನಲ್ಲಿ ವಿಶಿಷ್ಟವಾದ ಲವ್ ಸ್ಟೋರಿಗಳ ಮೂಲಕ ಹೆಸರು ಮಾಡಿದ simple suni ಅವರ ಹೊಸ ಪ್ರಯತ್ನ Gathavaibhava. ಹೊಸ ಹೀರೋ Dushyanth ಮತ್ತು ashika Ranganath ಕಾಂಬಿನೇಷನ್ನಲ್ಲಿ ಬಂದಿರುವ ಈ ಸಿನಿಮಾ 4 ಜನ್ಮಗಳ ಪ್ರೇಮ ಕಥೆಯನ್ನು ಹೇಳುತ್ತೆ. ಟ್ರೈಲರ್ ಮತ್ತು ಹಾಡುಗಳಿಂದ ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿತ್ತು. ಹಾಗಾದರೆ ಈ Gathavaibhava ಸಿನಿಮಾ ನಮ್ಮ ನಿರೀಕ್ಷೆಯನ್ನು ತಲುಪಿದೆಯಾ? ಆ ಗತದ ವೈಭವವನ್ನು ನಮಗೆ ತೋರಿಸಿದೆಯಾ? ಬನ್ನಿ ಇವತ್ತಿನ ವಿಮರ್ಶೆಯಲ್ಲಿ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನು ಸೀದಾ ಕತೆ ಕಡೆ ಬರೋದಾದರೆ, ಸ್ಯಾಂಡಲ್ವುಡ್ಗೆ ಇದೊಂದು ಹೊಸ ರೀತಿಯ ಲವ್ ಸ್ಟೋರಿ. ಕತೆ ಶುರುವಾಗೋದು ನಾಯಕ್ ಪುರಾತನ್ ಅಂದರೆ Dushyanth ಕ್ಯಾರೆಕ್ಟರ್ ಮತ್ತು ನಾಯಕಿ ಆಧುನಿಕ ಆಶಿಕಾ ರಂಗನಾಥ್ರಿಂದ. ಇಬ್ಬರ ಮಧ್ಯೆ ಸಣ್ಣ ಸಣ್ಣ ಜಗಳ, ಪ್ರೀತಿ ಶುರುವಾಗುತ್ತೆ. ಆದರೆ ಕತೆಗೆ ಟ್ವಿಸ್ಟ್ ಸಿಗೋದೇ ನಾಯಕನಿಗೆ ತನ್ನ ಹಿಂದಿನ 3 ಜನ್ಮಗಳ ನೆನಪುಗಳು ಕಾಡಲು ಶುರುವಾದಾಗ. 18ನೇ ಶತಮಾನ, 1947ರ ಸ್ವಾತಂತ್ರ್ಯ ಪೂರ್ವದ ಕಾಲ ಮತ್ತು 1980ರ ದಶಕ, ಹೀಗೆ 3 ವಿಭಿನ್ನ ಕಾಲಘಟ್ಟದಲ್ಲಿ ನಡೆದ ಪ್ರೇಮ ಕಥೆಗಳು ಈ ಜನ್ಮದಲ್ಲಿ ಪುರಾತನ್ ಮತ್ತು ಆಧುನಿಕ ಅವರ ಪ್ರೀತಿಗೆ ಹೇಗೆ ಕನೆಕ್ಟ್ ಆಗುತ್ತವೆ, ಅವರ ನಡುವೆ ಇರುವ ಸಮಸ್ಯೆ ಏನು, ಆ ಪ್ರೀತಿ ಆ 4 ಜನ್ಮಗಳಲ್ಲೂ ಯಾಕೆ ಪೂರ್ಣಗೊಳ್ಳಲಿಲ್ಲ, ಈ ಪ್ರಶ್ನೆಗಳಿಗೆ ಉತ್ತರವೇ Gathavaibhava ಸಿನಿಮಾ ಅಂತ ಹೇಳ್ಬೋದು. ಇನ್ನು simple suni ಅವರು 4 ವಿಭಿನ್ನ ಜನ್ಮಗಳನ್ನು ವಿಭಿನ್ನ ಬಣ್ಣಗಳ ಮೂಲಕ ತೋರಿಸಲು ಪ್ರಯತ್ನಿಸಿದ್ದಾರೆ ಅಂತ ಹೇಳ್ಬೋದು. ಆದರೆ ಕಥೆಯನ್ನು ಸಂಪೂರ್ಣವಾಗಿ ಗ್ರಹಿಸಲು ಪ್ರೇಕ್ಷಕರಿಗೆ ಸ್ವಲ್ಪ ತಾಳ್ಮೆ ಬೇಕಾಗಬಹುದು. ಇನ್ನು ಈ ಚಿತ್ರದ ಪ್ಲಸ್ ಪಾಯಿಂಟ್ಸ್ ಕಡೆ ಬರೋದಾದರೆ, ಸಿನಿಮಾದಲ್ಲಿ ಖಂಡಿತವಾಗಿಯೂ ವೈಭವವನ್ನು ಹೆಚ್ಚಿಸುವ ಕೆಲವು ಅಂಶಗಳಿವೆ. ಮೊದಲಿಗೆ ಕ್ಯಾಮರಾ ವರ್ಕ್ ಮತ್ತು ಮೇಕಿಂಗ್. ವಿಲಿಯಂ ಡೇವಿಡ್ ಅವರ ಕ್ಯಾಮರಾ ವರ್ಕ್ ಚಿತ್ರಕ್ಕೆ ಒಂದು ಹೊಸ ಕಳೆ ತಂದಿದೆ. ಅದರಲ್ಲೂ ಹಳೆಯ ಕಾಲಘಟ್ಟದ ದೃಶ್ಯಗಳು, ವಿಭಿನ್ನ ಲೊಕೇಶನ್ಗಳು ಕಣ್ಣಿಗೆ ಹಬ್ಬದಂತಿವೆ. ಮೇಕಿಂಗ್ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇನ್ನು ಸಂಗೀತ, ಜೂಡಾ ಸ್ಯಾಂಡಿ ಅವರ ಸಂಗೀತ ಮತ್ತು ಹಿನ್ನೆಲೆ ಸಂಗೀತ ಚೆನ್ನಾಗಿದೆ. ಈಗಾಗಲೇ ಹಿಟ್ಟಾಗಿರುವ ಹಾಡುಗಳು ಪರದೆಯ ಮೇಲೆ ಇನ್ನೂ ಇಷ್ಟವಾಗುತ್ತದೆ ಅಂತ ಹೇಳ್ಬೋದು. ಸಿನಿಮಾ ಭಾವನಾತ್ಮಕ ಸನ್ನಿವೇಶಗಳಿಗೆ ಸಂಗೀತ ಸೂಕ್ತವಾಗಿ ಒಟ್ಟಾಗಿದೆ ಅಂತ ಹೇಳ್ಬೋದು. ಇನ್ನು ashika Ranganath, 4 ವಿಭಿನ್ನ ಪಾತ್ರಗಳಲ್ಲಿ ashika Ranganath ಅವರು ತಮ್ಮ ಅತ್ಯುತ್ತಮ ಅಭಿನಯ ನೀಡಿದ್ದಾರೆ. ನಾಯಕಿ ಪಾತ್ರಕ್ಕೆ ಅವರು ಸಂಪೂರ್ಣ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕಾನ್ಸೆಪ್ಟ್, 4 ಜನ್ಮಗಳ ಪ್ರೀತಿ ಎನ್ನುವ ಕಲ್ಪನೆ ಹೊಸದು ಮತ್ತು ಆಸಕ್ತಿದಾಯಕವಾಗಿದೆ. ಅದಕ್ಕೆ ಕಾನ್ಸೆಪ್ಟ್ ತುಂಬಾನೇ ಅತ್ಯುತ್ತಮವಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಚಿತ್ರದ ಮೈನಸ್ ಪಾಯಿಂಟ್ಸ್ ಕಡೆ ಬರೋದಾದರೆ, ಈಗ ವಿಮರ್ಶೆಯ ಅತ್ಯಂತ ಮುಖ್ಯ ಭಾಗ, ಸಿನಿಮಾದಲ್ಲಿ ಎಲ್ಲಿ ಎಡವಿದ್ದಾರೆ ಅಂದರೆ ನಿಮಗೆ ಬಹುಶಃ ಇಷ್ಟವಾಗದಿರುವ ಅಂಶಗಳು ಇಲ್ಲಿವೆ. ಮೊದಲಿಗೆ ಸ್ಲೋ ಫೇಸ್ ಮತ್ತು ಗೊಂದಲಮಯ ನಿರೂಪಣೆ. ನಿರ್ದೇಶಕರು ಕಥೆಯನ್ನು ಒಂದೇ ಸಾಲಿನಲ್ಲಿ ಹೇಳಲು ಪ್ರಯತ್ನಿಸಿದ್ದಾರೆ. ಒಂದು ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಸಾಗುವಾಗ ಪ್ರೇಕ್ಷಕರು ಗೊಂದಲಕ್ಕೊಳಗಾಗಬಹುದು. ಕಥೆಯ ನಿರೂಪಣೆ ಬಹಳ ನಿಧಾನವಾಗಿ ಸಾಗುತ್ತದೆ. 4 ಜನ್ಮಗಳ ಲವ್ ಸ್ಟೋರಿ ಹೇಳಲು ಹೋದಾಗ ಎಲ್ಲವನ್ನ ಕಟ್ಟಿಕೊಡುವ ಪ್ರಯತ್ನದಲ್ಲಿ ಕತೆ ಅಲ್ಲಲ್ಲಿ ಕಟ್ ಆ್ಯಂಡ್ ಪೇಸ್ಟ್ ಮಾಡಿದಂತೆ ಭಾಸವಾಗ್ತದೆ. ಇನ್ನು ಸೆಕೆಂಡ್ ಹಾಫ್ ಸ್ವಲ್ಪ ಸ್ಲೋ ಅನ್ನಿಸ್ತು. ಇದು ಬಿಟ್ಟರೆ ಇನ್ನು ಹೊಸ ನಾಯಕ Dushyanth ಅವರ ಅಭಿನಯ. Dushyanth ಅವರ ನಟನೆಗೆ ಇನ್ನೂ ಹೆಚ್ಚು ತರಬೇತಿ ಬೇಕು ಎನ್ನಿಸ್ತು. ಅವರೇ 4 ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಆದರೆ ಒಂದೊಂದು ಪಾತ್ರದಲ್ಲೂ ಪ್ರಬುದ್ಧತೆಯ ಕೊರತೆ ಕಾಣುತ್ತದೆ. ಕೆಲವು ಭಾವನಾತ್ಮಕ ದೃಶ್ಯಗಳಲ್ಲಿ ಅವರು ಇನ್ನೂ ಉತ್ತಮವಾಗಿ ನಟಿಸಬಹುದಿತ್ತು ಅನ್ನಿಸ್ತು. ಇದು ಬಿಟ್ಟರೆ ಕಾಮಿಡಿಯ ಕೊರತೆ. simple suni ಸಿನಿಮಾಗಳಲ್ಲಿ ಇರುತ್ತಿದ್ದ ಸಹಜ ಮತ್ತು ಚುರುಕಾದ ಹಾಸ್ಯ ಈ ಸಿನಿಮಾದಲ್ಲಿ ಹೆಚ್ಚು ಕೆಲಸ ಮಾಡಿಲ್ಲ. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಅಥವಾ ಉಗ್ರಂ ಸಿನಿಮಾಗಳ ನಿರೀಕ್ಷೆಯಲ್ಲಿ ಹೋದವರಿಗೆ ನಿರಾಸೆಯಾಗಬಹುದು. ಕೇವಲ ಫ್ಲ್ಯಾಶ್ ಬ್ಯಾಕ್ ಮತ್ತು ಫ್ಯಾಂಟಸಿ ಮೇಲೆ ಹೆಚ್ಚು ಗಮನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಲಾಜಿಕಲ್ ಪ್ರಶ್ನೆಗಳು. ಹಿಂದಿನ ಜನ್ಮಗಳ ಲಿಂಕ್ಗಳನ್ನು ಬಲವಾಗಿ ಕಟ್ಟಿಕೊಡುವಲ್ಲಿ ನಿರ್ದೇಶಕರು ಎಡವಿದ್ದಾರೆ. ಕೆಲವು ದೃಶ್ಯಗಳಿಗೆ ಸರಿಯಾದ ಲಾಜಿಕ್ಕೆ ಸಿಗುವುದಿಲ್ಲ. ಇನ್ನು ತಾಂತ್ರಿಕ ಅಂಶಗಳು ಮತ್ತು ಉಳಿದ ಕಲಾವಿದರ ಕಡೆ ಬರೋದಾದರೆ, ಉಳಿದಂತೆ ಸುಧಾ ಬೆಳವಾಡಿ, ಕೃಷ್ಣ ಹೆಬ್ಬಾಳ್ ಸೇರಿದಂತೆ ಪೋಷಕ ಪಾತ್ರಗಳಲ್ಲಿ ಇರುವ ಕಲಾವಿದರು ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎಡಿಟಿಂಗ್ ಕಡೆ ಬರೋದಾದರೆ, ಎಡಿಟಿಂಗ್ ಮತ್ತಷ್ಟು ಚುರುಕಾಗಬಹುದಿತ್ತು. ನಿಧಾನಗತಿಯ ನಿರೂಪಣೆ, ಸಂಪಾದನೆ ಸಹ ಕಾರಣ ಎನ್ಬಹುದು. ಇನ್ನು ಡೈರೆಕ್ಷನ್, simple suni ಅವರ ಪ್ರಯತ್ನವನ್ನ ಮೆಚ್ಚಲೇಬೇಕು. ಆದರೆ ಈ ಬಾರಿ ಸಬ್ಜೆಕ್ಟನ್ನು ಸಂಪೂರ್ಣವಾಗಿ ಹಿಡಿದಿಡಲು ಅವರು ಸ್ವಲ್ಪ ಕಷ್ಟಪಟ್ಟಿದ್ದಾರೆ. ಕಮರ್ಷಿಯಲ್ ಅಂಶಗಳು ಮತ್ತು ಕ್ಲಾಸಿಕ್ ಲವ್ ಸ್ಟೋರಿ ನಡುವೆ ಒಂದು ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯವಾಗಿಲ್ಲ. ಇನ್ನು ಅಂತಿಮ ತೀರ್ಪು ಮತ್ತು ರೇಟಿಂಗ್ ಕಡೆ ಬರೋದಾದರೆ, ಒಟ್ಟಾರೆಯಾಗಿ ಹೇಳುವುದಾದರೆ Gathavaibhava ಸಿನಿಮಾ ಒಂದು ವಿಭಿನ್ನ ಪ್ರಯತ್ನ, ಹೊಸ ರೀತಿಯ ಕತೆ, ಉತ್ತಮ ಮೇಕಿಂಗ್ ಮತ್ತು ashika Ranganath ಅವರ ಅಭಿನಯಕ್ಕಾಗಿ ಒಮ್ಮೆ ನೋಡ್ಬೋದು. ಆದರೆ ನಿಧಾನಗತಿಯ ನಿರೂಪಣೆ ಮತ್ತು ಹೊಸ ನಾಯಕನ ಅಭಿನಯದ ಕೊರತೆ ನಿಮಗೆ ಬೇಸರ ತರಿಸಬಹುದು. ನಮ್ಮ ಅಂತಿಮ ತೀರ್ಪು, ಇದು simple suniಯವರ ಸ್ಟೈಲಿಶ್ ಪ್ರಯತ್ನ, ಆದರೆ ಎಲ್ಲರಿಗೂ ಇಷ್ಟವಾಗುವ ಕಮರ್ಷಿಯಲ್ ಎಂಟರ್ಟೈನರ್ ಅಲ್ಲ. AJ Reviews Kannada rating 5ಕ್ಕೆ 2.5 ಕೊಡ್ತೀನಿ. ನೀವು ಈಗಾಗಲೇ ಈ ಸಿನಿಮಾ ನೋಡಿದರೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಮರ್ಶೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ವಿಮರ್ಶೆಯೊಂದಿಗೆ. ಅಲ್ಲಿವರೆಗೆ take care and keep watching AJ Reviews Kannada.